Welcome to the my channel. ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ಇವತ್ತು ಅರಿಶಿಣದ ಉಪ್ಪಿನಕಾಯಿ ಹೆಂಗೆ ಹಾಕೋದಂತ ಹೇಳ್ಕೊಡಕತ್ತೀನಿ ರೀ. ಆರೋಗ್ಯಕ್ಕೆ ತುಂಬ ಒಳ್ಳೇದು ನೋಡ್ರಿ ಇದು. ಜೀವನದೊಳಗೆ ಒಮ್ಮೆ ಯಾಕಾಗಲಿ ತಿನ್ಬೇಕು ನೋಡ್ರಿ. ಸೀಸನ್ ಇದ್ದಾಗ ಮಾಡ್ಕೊಂಡ್ಬಿಡ್ರಿ. ಈಗ ಸೀಸನ್ ಆದ್ರೆ ಅರಿಶಿಣದ ಮಾರ್ಕೆಟ್ ಒಳಗೆ ಈಸಿಯಾಗಿನೂ ಸಿಗ್ತದೆ ನಿಮಗೆ. ನಾನಿಲ್ಲಿ ಅರ್ಧ ಕೆಜಿ ಅರಿಶಿಣನ ತೊಗೊಂಡಿದ್ದೀನಿ ನೋಡಿರಿ. ತೊಗೊಂಡು ಚಲೋತ್ತಾಗಿ ನೀರಿನೊಳಗೆ ಹಾಕಿ ತೊಳ್ಕೊರಿ. ತೊಳ್ಕೊಂಡು ನೀರಿನ ಅಂಶ ಒಂದಿಟ್ಟು ಇರಬಾರ್ದು ನೋಡ್ರಿ. ಆ ರೀತಿ ಎಲ್ಲ ಹೊರ್ಸಿಟ್ಕೋರಿ. ಆನಂತರ ಇದ್ರ ಮೇಲಿನ ಸಿಪ್ಪೆನೆಲ್ಲ ತೊಗೊಳಕತ್ತೀನಿ ನೋಡ್ರಿ ನಾನು. ಈ ರೀತಿಯಾಗಿ ತಕ್ಕೋರಿ. ಮೇಲಿನ ಸಿಪ್ಪೆ ತೊಗೊಂಡು ರುಚಿಯಾಗಿ ಬರ್ತದೆ ರೀ. ಈ ಥರ ಎಲ್ಲ ತಕ್ಕೊಂಡಿದ್ದೀನಿ ನೋಡ್ರಿ. ಈ ಥರ ತಕ್ಕೊಂಡು ನಾನು ಉದ್ದುದ್ದ ಆಗಿ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಈ ರೀತಿಯಾಗಿ ನಿಮ್ಗೆ ಯಾವ ಯಾವ ಥರ ಬೇಕೋ ಆ ಥರ ಕಟ್ ಮಾಡಿ ಮಾಡ್ಕೊರಿ. ಈಗ ನಾನು ಒಂದು ಪಾತ್ರೆನ ಕಾಯ್ಲಿಕ್ಕೆ ಇಟ್ಟಿದ್ದೆ. ಅದಕ್ಕೆ 2 ಟೇಬಲ್ ಸ್ಪೂನ್ ನಾನು ಸಾಸ್ವಿನ ಹಾಕ್ಕೊಂಡು ಚಲೋತ್ತಾಗಿ ಹುರ್ಕೋತೀನಿ ರೀ. ಸಾಸ್ವೆ 2 ಟೇಬಲ್ ಸ್ಪೂನ್ ತೊಗೊರಿ, ಒಂದು ಅರ್ಧ ಕೆಜಿಗೆ ರಗಡ ಆಗ್ತದೆ. ಆನಂತರ 1 ಟೇಬಲ್ ಸ್ಪೂನ್ ಮೆಂತ್ಯನ ತೊಗೊಳಕತ್ತೀನಿ. ಸಾಕಾಗ್ತದೆ ನೋಡಿರಿ 1 ಟೇಬಲ್ ಸ್ಪೂನ್ ಮೆಂತ್ಯನ. ಮೆಂತ್ಯನ ಚಲೋತ್ತಾಗಿ ಹುರ್ಕೊರಿ. ಅದೇ ಮೆಂತ್ಯಕ್ಕೆ 1 ಟೇಬಲ್ ಸ್ಪೂನ್ ನಾನಿಲ್ಲಿ ಜೀರಿಗೆನ ಹಾಕ್ಕೊಂಡು ಚಲೋತ್ತಾಗಿ ಹುರ್ಕೊಳಕತ್ತೀನಿ ನೋಡಿರಿ. ಮೆಂತ್ಯ ಜೀರಿಗೆ ಎರಡನ್ನೂ ಚಲೋತ್ತಾಗಿ ಹುರ್ಕೊರಿ. ಹಂಗೆ ಇದಕ್ಕೆ ಇದೇ ಬಾಣಲಿ ಒಳಗೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಕಾಳು ಮೆಣಸನ್ನ ಹಾಕ್ಕೊಂಡು ಹುರ್ಕೊಳಕತ್ತೀನಿ ನೋಡಿರಿ. ಕಾಳು ಮೆಣಸನ್ನ ಹಾಕೋರಿ, ಚಲೋ ಆಗ್ತದೆ ಉಪ್ಪಿನಕಾಯಿ. ಸ್ಪೈಸಿಯಾಗಿ ಚಲೋ ಆಗ್ತದೆ ನೋಡಿರಿ. ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡ್ರಿ. ಮತ್ತು ಅದೇ ಪಾತ್ರೆ ಒಳಗೆ ನಾನಿಲ್ಲಿ 1 ಕಪ್ ಎಣ್ಣೆನ ಹಾಕ್ಕೊಂಡಿದ್ದೀನಿ ರೀ. 1 ಕಪ್ ಎಣ್ಣೆಗೆ ನಾನು 2 ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಹಾಕ್ಕೊಳಕತ್ತೇನೆ ನೋಡಿರಿ ನಾನಿಲ್ಲಿ. ಇದೇನು ಜಜ್ಕೊಳ್ಳೋದೇನು ಬ್ಯಾಡ್ರಿ, ಹಾಗೆ ಹಾಕೋರಿ. ಆ ನಂತರ ಶುಂಠಿ ಹಾಕ್ಕೊಳಕತ್ತೀನಿ ರೀ ನಾನಿಲ್ಲಿ. ಶುಂಠಿ ಬೆಳ್ಳುಳ್ಳಿ ಎರಡು ಅಷ್ಟು ಹಾಕೊಂಡು ಶುಂಠಿ ಮೇಲಿನ ಸಿಪ್ಪೆನ ತಕ್ಕೊಂಡು ಹಾಕೋರಿ. ಸಣ್ಣಗೆ ಕಟ್ ಮಾಡಿ ಹಾಕೋರಿ ಶುಂಠಿ. ನೀವು ಪೇಸ್ಟ್ ಮಾಡಿನೂ ಹಾಕೋಬೋದು ರೀ. ನಾನು ಪೇಸ್ಟ್ ಮಾಡಿ ಏನು ಹಾಕ್ಕೊಳಕತ್ತಿಲ್ಲ ರೀ. ಇಷ್ಟಾದ್ರೆ ಆಯ್ತು ನೋಡಿರಿ. ಇದನ್ನ 2 ನಿಮಿಷ ಫ್ರೈ ಮಾಡ್ಕೊರಿ. 2 ನಿಮಿಷ ಆದ ನಂತರ ಗ್ಯಾಸ್ನ ಆಫ್ ಮಾಡ್ಕೊಂಡು ತಣ್ಣಗಾಗ್ಲಿಕ್ಕೆ ಬಿಡ್ರಿ. ನಾವಿಲ್ಲಿ ಏನು ಹುರಿದಿಟ್ಕೊಂಡಿದ್ವಲ್ಲ ರೀ ಸ್ಪೈಸಸ್ ಎಲ್ಲ, ಅದನ್ನು ಒಂದು ಕುಟಾಣಿಗೆ ಹಾಕ್ಕೊಂಡು ಕುಟ್ಕೊಳಕತ್ತೀನಿ ರೀ. ನೀವು ಬೇಕಿದ್ರೆ ಮಿಕ್ಸಿನ ಮಾಡ್ಕೊಬೋದು ನೋಡಿರಿ. ನಾನಿಲ್ಲಿ ಮಿಕ್ಸಿ ಮಾಡ್ಕೊಳಕತ್ತಿಲ್ಲ ರೀ, ಕೊಟಾಣಿ ಒಳಗನ ಕುಟ್ಕೊಳಕತ್ತೀನಿ ನೋಡಿರಿ. ಇದನ್ನು ಪೂರ್ತಿ ನುಣ್ಣಗೆ ಪುಡಿನೂ ಮಾಡ್ಕೊಳಕ್ಕೆ ಬೇಡ್ರಿ. ತರಿ ತರಿಯಾಗಿದ್ರೆ ನಡೀತದೆ ರೀ. ಈ ಕಡೆ ದಪ್ಪ ಇರಬಾರ್ದು, ಈ ಕಡೆ ಸಣ್ಣ ಇರಬಾರ್ದು, ತರಿ ತರಿ ಇದ್ರೆ ನಡೀತದೆ ನೋಡಿ. ಇಷ್ಟಾದ್ರೆ ಸಾಕು ರೀ. ಈಗ ನಾನಿಲ್ಲಿ ಹೋಳು ಇಟ್ಕೊಂಡಿದ್ದೀವಲ್ಲ ರೀ, ಆ ಹೋಳುಗಳನ್ನು ತೊಗೊಂಡಿದ್ದೀನಿ ರೀ. ಅದಕ್ಕೆ ನಾನಿಲ್ಲಿ 2.5 ಟೇಬಲ್ ಸ್ಪೂನ್ ಉಪ್ಪನ್ನ ಹಾಕ್ಕೊಳಕತ್ತೀನಿ ರೀ. ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. 2.5 ಟೇಬಲ್ ಸ್ಪೂನ್ ಉಪ್ಪು ಕರೆಕ್ಟ್.
ಉಪ್ಪನ್ನು ಹಾಕ್ಕೊಂಡಿದ್ದ ನಾವೇನು ರುಬ್ಬಿಟ್ಟುಕೊಂಡಿದ್ದೀವಲ್ಲ ರೀ, ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ರೀ ಆಲ್ ಸ್ಪೈಸಸ್ನ, ಅದನ್ನು ಹಾಕ್ಕೊಳಕತ್ತೀನಿ ನೋಡಿರಿ ನಾನಿಲ್ಲಿ.
ಉಪ್ಪು ಹಾಕ್ಕೊಂಡಿದ್ದೀನಿ ರೀ.
ಸಾಸ್ವೆ ಜೀರಿಗೆದ ಪೌಡ್ರ್ ಇತ್ತಲ್ಲ ರೀ, ಅದನ್ನು ಹಾಕ್ಕೊಂಡಿದ್ದೀನಿ ರೀ. ನಾನಿಲ್ಲಿ ಚಾರ್ ಮಿನಾರ್ ಅವ್ರದ್ದು ಅಚ್ಚ ಖಾರದ ಪುಡಿನ ತೊಗೊಂಡಿದ್ದೀನಿ ರೀ. ಇದು ಸ್ಪೈಸಿ ಬರ್ತದೆ ನೋಡಿರಿ. ಇದು ಚಲೋ ಅದ್ರಿ. ನಿಮ್ಗೆ ಯಾವ್ದು ಬೇಕು ಅದು ಯೂಸ್ ಮಾಡ್ಕೊರಿ. ಚಾರ್ ಮಿನಾರ್ ಅಂತೂ ಭಾರಿ ಅದ ನೋಡಿರಿ. ಈ ಸ್ಪೂನ್ಲೆ ನಾನಿಲ್ಲಿ 2 ಸ್ಪೂನ್ ಹಾಕ್ಕೊಳಕತ್ತೀನಿ ನೋಡಿರಿ. 2 ಸ್ಪೂನ್ ಆದ್ರೆ ರಗಡ ಆಗ್ತದೆ, ಯಾಕಂದ್ರೆ ಇದು ಖಾರ ಭಾಳ ಇರ್ತದೆ ರೀ. ಹಾಗಾಗಿ ಇದನ್ನೆಲ್ಲ ಹಾಕ್ಕೊಂಡು ಒಂದು ಸತಿ ಚಲೋತ್ತಾಗಿ ಮಿಕ್ಸ್ ಮಾಡ್ಕೊರಿ. ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ಹೊಂದ್ಕೋಬೇಕು ನೋಡ್ರಿ. ಆ ರೀತಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡಿದ್ದ ನಾನಿಲ್ಲಿ ಈಗ ಹತ್ರದ 3 ಲಿಂಬೆಹಣ್ಣು ತೊಗೊಂಡಿದ್ದೀನಿ ರೀ. 3 ಲಿಂಬೆಹಣ್ಣಿನ ರಸನ ಹಾಕ್ಕೊಳಕತ್ತೀನಿ ರೀ. ಇದ್ರ ಬೀಜ ಎಲ್ಲರ ಬೀಜ ತಕ್ಕೊಂಡು ಹಾಕೋರಿ. ಬೀಜ ಹಾಕ್ಕೊಂಡ್ರೆ ಕಹಿ ಆಗ್ತದೆ ರೀ. ಲಿಂಬೆಹಣ್ಣು ಯಾಕೆ ಹಾಕ್ಕೊಳ್ಳೋದಂದ್ರೆ ಅರಿಶಿಣ ಕಹಿ ಇರ್ತದೆ ರೀ, ಹಾಗಾಗಿ ಲಿಂಬೆಹಣ್ಣು ಹಾಕೋಬೇಕು ರೀ. ಉಪ್ಪಿನಕಾಯಿ ಅಂದ ಬಳಿಕ ಉಪ್ಪು, ಹುಳಿ, ಖಾರ ಮೂರು ಇರ್ಬೇಕು ನೋಡಿರಿ. ಹಾಗಾಗಿ ಇದು ಎಲ್ಲನೂ ಬ್ಯಾಲೆನ್ಸ್ ಮಾಡ್ತದೆ ರೀ. ಆ ನಂತರ ತಣ್ಣಗಾಗಿತ್ತು ನೋಡಿರಿ ಇದು ಒಗ್ಗರಣೆನ. ಇದು ಅದಕ್ಕೆ ಹಾಕ್ಕೊಳಕತ್ತೀನಿ ರೀ ನಾನು. ಒಂದಿಟ್ಟು ಬಿಸಿ ಇರಬಾರ್ದು ನೋಡಿರಿ ಒಗ್ಗರ್ಣೆ.
ಎಣ್ಣೆ ಎಲ್ಲ ತಣ್ಣಗಾಗಿರ್ಬೇಕು ನೋಡಿರಿ. ಇಷ್ಟಾದ್ರೆ ಆಯ್ತು ನೋಡಿರಿ. ಈಗ ಇದನ್ನು ನಾನು ಗಾಜಿನ ಬೌಲ್ ಒಳಗೆ ಅಥವಾ ಪಿಂಗಾಣಿ ಪಾತ್ರೆ ಒಳಗೆ ತೆಗೆದಿಡ್ರಿ. ನಾನು ಗಾಜಿನ ಬೌಲ್ದೊಳಗೆ ಹಾಕಿಟ್ಟಿನಿ ನೋಡಿರಿ. ನಾನು ಎರಡರೊಳಗೆ ಹಾಕಿದ್ದೀನಿ ರೀ. ಈಗ ಇದನ್ನು ತಕ್ಷಣಕ್ಕೆ ತಿನ್ಲಿಕ್ಕೆ ಆಗೋದಿಲ್ಲ ರೀ. ಹಾಕಿಂದ ಒಂದು 2 ದಿವಸ ಬಿಡ್ಬೇಕು ನೋಡಿರಿ. ಬಿಟ್ಟಿಂದ ತಿನ್ಬೋದು ರೀ. ಭಾರಿ ಅಂದ್ರೆ ಭಾರಿ ರುಚಿ ಆಗಿತ್ತು ರೀ. ನಮ್ಮಲ್ಲಿ ಎಲ್ಲರೂ ಹೇಳಿದ್ರು ಭಾರಿ ಆಗೈತೆ ನೋಡು ಅಂಥೇಳಿ. ನೀವು ಒಂದು ಸತಿ ಟ್ರೈ ಮಾಡಿರಿ. ಹೆಂಗಾಗ್ಯದ ನೋಡಿರಿ, ಕಲರ್ ಅಂತೂ ಸಖತ್ತಾಗಿ ಬಂದೈತೆ ನೋಡಿರಿ. ಇಷ್ಟಾದ್ರೆ ಆಯ್ತು ನೋಡಿರಿ. ಇದನ್ನು ಕ್ಲೋಸ್ ಮಾಡಿ ಒಂದು 2 ದಿನ ಇದನ್ನು ಮುಟ್ಲಿಕ್ಕೆ ಹೋಗಬೇಡ್ರಿ. 2 ದಿನ ತೆಗೆದಿಟ್ಬಿಡ್ರಿ. 2 ದಿನ ನಂತರ ನಿಮಗೆ ತೋರಿಸ್ತೀನಿ ರೀ ನಾನು ಮತ್ತೆ ಹೆಂಗಾಗ್ಯದ ಅಂಥೇಳಿ. ಈಗ ನೋಡಿರಿ, ಈಗ ಇದೇನು ನೋಡಾಕತ್ತೀರಲ್ರಿ, ಇದು 2 ದಿನ ಆಯ್ತು ನೋಡಿರಿ. 2 ದಿನದ ನೋಡಿರಿ, ಇದು ಎಷ್ಟು ಭಾರಿ ಆಗೈತ್ರಿ, ರುಚಿ ಆಗೈತ್ರಿ. ಒಂದಿಟ್ಟು ಕಹಿ ಅಂತ್ರ ಕಹಿ ಆಗೇ ಇಲ್ಲ ನೋಡಿರಿ. ಭಾರಿ ಅಂದ್ರೆ ಭಾರಿ ಆಗೈತ್ರಿ. ನಿಮಗೆಲ್ಲರಿಗೂ ಈ ರೆಸಿಪಿ ಇಷ್ಟವಾದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ. Thank you, ಧನ್ಯವಾದಗಳು.